ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನ ಮತ್ತು ಪೋಷಕರ ಅನುಭವ ಕುರಿತು H D Kote ತಾಲೂಕಿನ ಕೋಳ್ಗಾಲ ಗ್ರಾಮದ ಶ್ರೀಮತಿ ಮಂಜುಳಾರವರು, ಹುಣಸೂರಿನ ಶ್ರೀಮತಿ ಧನಲಕ್ಷ್ಮೀರವರು, ಚಿಕ್ಕೆರೆಯೂರು ಗ್ರಾಮದ ಶ್ರೀಮತಿ ಕುಸುಮಾರವರು ಹಾಗೂ Saragur ತಾಲೂಕಿನ ಚಾಮಲಾಪುರ ಗ್ರಾಮದ ಶ್ರೀಮತಿ ಸೌಮ್ಯರವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರ ಅನುಭವಗಳನ್ನ ತಿಳಿಯೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಕೋಳಗಾಲ ಗ್ರಾಮ. ನನ್ನ ಮಗು 1.5 ವರ್ಷ ಇದ್ದಾಗ ನಾನು ಗುರುತಿಸಿದಂಥ ಅವಳು ನಾನು. ಯಾಕಂದ್ರೆ ಬೇರೆ ಮಕ್ಕಳ ಥರ ನನ್ನ ಮಗನೂ ಇರ್ತಿರ್ಲಿಲ್ಲ, ಕತ್ರಿಗಾಲಿತ್ತು, ಕತ್ತು ನಿಂತಿರ್ಲಿಲ್ಲ, ಕತ್ರಿಗಾಲಿತ್ತು. ಆವಾಗ ಸ್ಪೀಚ್ ಅಂಡ್ ಹಿಯರಿಂಗ್ ಹೋದು. ಸ್ಪೀಚ್ ಅಂಡ್ ಹಿಯರಿಂಗ್ ಹೋಯ್ತಲೇ ಅಲ್ಲಿ 3/4 ಗಂಟೆ ಟೈಮ್ ಮಾತ್ರ ತರಬೇತಿ ಕೊಡ್ತಾಯಿದ್ರು. 3/4 ಗಂಟೆ ಟೈಮ್ ಕೊಡ್ತಾಯಿದ್ರು, ನಮಗೂ ಸಹ ಹೇಳ್ಕೊಡ್ತಾಯಿದ್ರು. ಈ ಥರ ನಾವು ಮಾಡೋದು ಮುಖ್ಯ ಅಲ್ಲ, ನೀವು ಸಹ ಮಾಡ್ತಾ ಮಾಡ್ತಾ ಹೋಗಿ ನಿಮ್ಮ ಮಗು ಒಂದು ಇಂಪ್ರೂವ್ ಆಗ್ಬೋದು, ಇಂಪ್ರೂವ್ ಆಯ್ತಾನೆ ಒಟ್ಟಲ್ಲಿ ಒಂದು ಸರಿಯಾದ ಸಮಯಕ್ಕೆ ಕರ್ಕೊ ಬಂದಿದ್ದೀರಾ ನೀವು ನಮ್ಮ ಸ್ಪೀಚ್ ಅಂಡ್ ಹಿಯರಿಂಗ್ಗೆ ಅಂದ್ಬಿಟ್ಟು ಅಲ್ಲಿ 6 ತಿಂಗಳು ಹೋದ್ವು. ಅಲ್ಲಿ ಸ್ಪೀಚ್ ಅಂಡ್ ಹಿಯರಿಂಗ್ಗೆ ಅಲ್ಲಿ 6 ತಿಂಗಳು ಹೋದಾಗ 6 ತಿಂಗಳ ತನಕ ನಮಗೂ ಪ್ರಾಬ್ಲಮ್ ಆಯಿತು. ಆವಾಗ ಇಲ್ಲೇ ವಿವೇಕಾನಂದಿಂದ ರಮೇಶ್ ಸರ್ ಮತ್ತು ಪೂರ್ಣಿಮಾ ಮೇಡಮ್ ಇಬ್ಬರಲ್ಲೂ ಕೋಳಗಾಲ ಗ್ರಾಮಕ್ಕೆ ಬಂದರು. ಆವಾಗ ಅದೇ ಥರ ತರಬೇತಿನ ನಾವು ಕೊಡ್ತೀವಿ, ವಿವೇಕಾನಂದ ಆಸ್ಪತ್ರೆಗೆ ಬನ್ನಿ ಅಂತ ಹೇಳಿದ್ರು. ಆವಾಗ ವಿವೇಕಾನಂದ ಆಸ್ಪತ್ರೆಗೆ ಬಂದ್ವು. ಅದೇ ಥರ ತರಬೇತಿನ ಇಲ್ಲೂ ಅದೇ ಥರ ತರಬೇತಿ ಕೊಟ್ಟೋದ್ರಿಂದ ಅವರು ಯಾವ ಥರ ಹೇಳ್ಕೊಡ್ತಿದ್ರು ಅದೇ ಥರ ನಾನು ಮಾಡ್ತಾ 6 ವರ್ಷ ಆದ್ಮೇಲೆ ಒಂದೊಂದು ಸ್ವಲ್ಪ ಕುತ್ಕೊಳಕ್ ಟ್ರೈ ಮಾಡ್ದ, ನಿಂತ್ಕೊಳಕ್ ಟ್ರೈ ಮಾಡ್ದ. 7 ವರ್ಷ ಚೆನ್ನಾಗಿ ನಡೆಯಂಗೆ ಆಗ್ಬಿಟ್ಟ ಮೇಡಮ್. ಆವಾಗ ನನಗಾದಂಥ ಸಂತೋಷ ಬೇರೆ ಯಾರಿಗೂ ಆಗ್ಲಿಲ್ಲ. ನನ್ನ ಮಗ ಈ ಮಟ್ಟಕ್ಕೆ ಆಯ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇವಾಗ ಅವನೇ ಶಾಲೆಗೆ ಹೋಗ್ತಾನೆ. ನಾನು ಮಧ್ಯಾಹ್ನ ಟೈಮ್ ಊಟನೂ ಸಹ ತಿನ್ನಕ್ಕಾಯ್ತಿರ್ಲಿಲ್ಲ. ನಾನೇ ಹೋಗಿ ಮಧ್ಯಾಹ್ನ ಸ್ಕೂಲ್ಗೆ ಹೋಗಿ ಊಟ ತಿನ್ನಿಸಿ ಅವನ ಇತರ ಚಟುವಟಿಕೆಗಳೆಲ್ಲ ನಾನೇ ನೋಡ್ಕೊತಿದ್ದೆ ಸ್ಕೂಲಲ್ಲೇ. ಆವಾಗ ಸರಿ ಅಂತ ಅಂತಂದ್ಬಿಟ್ಟು ಸರ್ ಅವರು ಇಲ್ಲಿ ಬರ್ತಾರೆ ಪೇರೆಂಟ್ಸ್ಗಳು, ಮಗು ಬಗ್ಗೆ ಸಖತ್ ಕಾಳಜಿ ತಗೋತಾರೆ ಅಂದ್ಬಿಟ್ಟು ಅಲ್ಲಿ SDMC ಅಧ್ಯಕ್ಷರಾಗೂ ಮಾಡ್ಕೊಂಡ್ರು ನನ್ನನ್ನು.
ಅಲ್ಲೇ ಮಾಡ್ಕೊಂಡ. ಆದ್ರಿಂದ ನನ್ನ ಮಗ ಇವಾಗ 8ನೇ ಕ್ಲಾಸ್ ತನಕ ಓದ್ತಾ ಇದ್ದಾನೆ ಕೊಳಗಲ್ ಗ್ರಾಮದಲ್ಲಿ. ಇವಾಗ ಅವನೇ ಎಲ್ಲ ಸ್ವತಃ ಅವನೇ ಮಾಡ್ಕೋತಾನೆ. ಊಟ ತಿನ್ನಕ್ಕೆ ಬರ್ತಾ ಇದ್ದವನು ಇವಾಗ ಅವನೇ ಊಟ ತಿನ್ನೋದು, ಅವನ ಕೆಲ್ಸಗಳ ಅವನೇ ಮಾಡ್ಕೊಳ್ಳೋ ಲೆವೆಲ್ ಬೆಳೆದಿದ್ದಾನೆ ಅಂದ್ರೆ ನನ್ಗೆ ಅದಕ್ಕಿಂತ ಖುಷಿ ಇನ್ನಿಲ್ಲ ಮೇಡಮ್. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಂತರನೇ ನಿಮ್ಮ ಮಕ್ಕಳನ್ನು ಬೆಳೆಸಿ ಅಂತ ನಾನು ಹೇಳ್ತೀನಿ ಅಷ್ಟೇ. ಧನ್ಯವಾದಗಳು.
ನನ್ನ ಹೆಸರು ಧನಲಕ್ಷ್ಮಿ ಅಂತ ಹೇಳಿ, ಕಲ್ಕಡ ಗ್ರಾಮ, ಹುಣಸೂರು ತಾಲೂಕು. ನನಗೆ ಎರಡು ಮಕ್ಕಳು, ಎರಡು ಡಿಸಬಿಲಿಟಿ ಮಕ್ಕಳುಗಳಿರೋದು. ನನ್ನ ಮಗ ಆಟಿಸಮು, ನನ್ನ ಮಗಳು CP, ಮೆದುಳು ವಾತ, CP, development delay. ಎಲ್ರಿಗೂ ಹೇಳೋದಾಗ ಏನು ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಹತ್ರ ಇರೋ ಥೆರಪಿ ಸೆಂಟರ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ನಮಗೆ ನನ್ನ ಮಗ ಇವಾಗ ಚೆನ್ನಾಗಿ ನಡೀತಾನೆ, ಏನೂ ತೊಂದರೆ ಇಲ್ಲ. ಫಿಸಿಕಲ್ ಆಗಿ ಚೆನ್ನಾಗಿದ್ದಾನೆ, ಬಟ್ ಮೆಂಟಲಿ ಡಿಸಬಿಲಿಟಿ ಕಮ್ಮಿ, ಮಾತಾಡಲ್ಲ ಅವನು. ನನ್ನ ಮಗಳು ಇವಾಗ ಅವನ್ಗೂ ಹೋಲಿಸ್ಕೊಂಡ್ರೆ ಇವಳು ಅದಕ್ಕಿಂತ ಡಿಲೇನೆ. ಇವಾಗ ನನ್ನ ಮಗಳು 4.5 ವರ್ಷ ಆಗಿದೆ. ಅವಳಿಗೆ 4 ತಿಂಗಳಲ್ಲೇ ನನ್ಗೆ CP ಅಂತ ಗೊತ್ತಾಯ್ತು. ನಾನು ಒಂದೇ ಸಮ ಥೆರಪಿ ಕೊಡಿಸ್ತಾನೆ ಇದ್ದೀನಿ. ಜಸ್ಟ್ ಇವಾಗ ಕೂತ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದಾಳೆ, ಅದೇ ಖುಷಿ ಆಗ್ತಾ ಇದೆ. ಕೂತ್ಕೊಳ್ಳೋಕ್ ಆಗಲ್ಲಪ್ಪ ಅಂತ ಖುಷಿ ಆಗ್ತಾ ಇದೆ. ಯಾರು ಅಷ್ಟೇ ಡಿಸಬಿಲಿಟಿ ಮಕ್ಕಳು ಅಂತ ಕಂಪೇರ್ ಮಾಡಬೇಡಿ. ದೇವರು ಕೊಟ್ಟ ಒಂದು ವರ ಅಂತ ತಿಳ್ಕೊಳ್ಳಿ, ಶಾಪ ಅಂತ ಯಾರು ಅನ್ಕೋಬೇಡಿ. ಎಲ್ರಿಗೂ ಒಂದೊಂದು ಮಕ್ಕಳು ಚೆನ್ನಾಗಿದ್ರೆ ನಮ್ಗೆ ಎರಡು ಮಕ್ಕಳು ಡಿಸಬಿಲಿಟಿನೇ ಆಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ, ಚೇಂಜ್ ಅಂತೂ ಮಾಡಕ್ಕಾಗಲ್ಲ. ಮತ್ತೆ ಮಾತ್ರ ಮೆಡಿಷನ್ ಇಂದ ವಾಸಿ ಆಗುವಂತ ಕಾಯಿಲೆಗಳಂತೂ ಅಲ್ವೇ ಅಲ್ಲ. ಮೊದಲು ಥೆರಪಿ ಇಂಪಾರ್ಟೆಂಟು. ನಾನು ನನ್ನ ಮಗಳು 1.5 ವರ್ಷ ಇದ್ದಾಗಲೂ ಥೆರಪಿ ಕೊಡಿಸ್ತಾನೆ ಇದ್ದೀನಿ. ಇವಾಗ 4.5 ವರ್ಷ ಆಗಿದೆ ಅವಳಿಗೆ. ಆದ್ರೂ ಇನ್ನು ನಡೆಯಲ್ಲ, ಮಾತಾಡಲ್ಲ, ಕೂರಲ್ಲ. ನಾವು ಕೂರ್ಸಿದ್ರೆ ಮಾತ್ರ ಕೂತ್ಕೋತಾಳೆ, ಇಲ್ಲಾಂದ್ರೆ ಅವಳಾಗಿ ಇಂಡಿಪೆಂಡೆಂಟ್ ಆಗಿ ಕೂರಲ್ಲ. ಇನ್ನ ಅದು ಪ್ರಯತ್ನ ಮಾತ್ರ ಬಿಟ್ಟಿಲ್ಲ. ಇನ್ನು ಥೆರಪಿ ಕೊಡಿಸ್ಬೇಕು ಅಂತಾನೆ ನಾನು ಊರನ್ನೇ ಬಿಟ್ಟು 3 ವರ್ಷ ಆಯ್ತು. 3 ವರ್ಷ ಆಯ್ತು. 1.5 ವರ್ಷ ರವಂದೂರಲ್ಲಿ ಇದ್ದು ಥೆರಪಿ ಕೊಡಿಸ್ದೆ. ಅಲ್ಲಿ ಫಿಸಿಯೋಥೆರಪಿ ಅವ್ರಿಗೆ ಇಂಪಾರ್ಟೆಂಟ್ ಆಗಿ ಬೇಕು ಅಂತ ಹೇಳಿ ನಾನು ಇವಾಗ ಮಂಡ್ಯದಲ್ಲಿದ್ದೀನಿ. ಮಂಡ್ಯದಲ್ಲಿದ್ದು ಇವಾಗ 1 ವರ್ಷ ಆಯ್ತು. ಮಂಡ್ಯದಲ್ಲಿ ಆಸಾ ಸ್ಪೆಷಲ್ ಸ್ಕೂಲಲ್ಲಿ ನನ್ನ ಮಗನು ಸ್ಕೂಲ್ ಹೋಗ್ತಾ ಇದ್ದಾನೆ. ನನ್ನ ಮಗಳಿಗೂ ಥೆರಪಿ ಎಲ್ಲ ಸಿಗ್ತಾ ಇದೆ, ಸ್ಪೀಚು ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ. ಇಬ್ರು ಒಟ್ಟಿಗೆ ಒಂದೇ ಕಡೆ ಸಿಗ್ತಾ ಇದ್ದಾರ ಅಂತ ನಾವು ನೋಡಿ, ಇಲ್ಲಿ ಹತ್ರ ಇರೋರು ಯಾರು ಯೂಸ್ ಮಾಡ್ಕೋತಾ ಇಲ್ಲ. ಸ್ವಲ್ಪ ಜನ, ಎಲ್ರಿಗೂ ಹೇಳ್ತಾರ, ನಾನು ಸ್ವಲ್ಪ ಜನ ಮಾತ್ರ ಹೇಳ್ತಾ ಇದ್ದೀನಿ. ತುಂಬಾ ಹತ್ರ ಇದೆ, HD ಕೋಟೆಯಲ್ಲಿ Saragur ಲ್ಲಿ ಇದೆ, ಒಂದೇ ಕಡೆ ಸ್ಪೀಚು ಥೆರಪಿ ಸಹ ಒಂದೇ ಕಡೆ ಸಿಗ್ತಾ ಇದೆ. ಹತ್ರ ಇರೋರು ಯೂಸ್ ಮಾಡ್ಕೋತಾ ಇಲ್ಲ. ನಾನು 150 ಕಿಲೋಮೀಟರ್ ಹೋಗಿದ್ದೀನಿ ಮಕ್ಳಿಗೋಸ್ಕರ. ಅಷ್ಟು ದೂರ ಹೋಗಿ ಯೂಸ್ ಮಾಡ್ಕೋತಾ ಇಲ್ಲ. ಯಾರು ಯೂಸ್ ಮಾಡ್ಕೋತಾ ಇಲ್ಲ?
ನಿಜವಾಗ್ಲೂ ಅಕ್ಕಪಕ್ಕದಲ್ಲಿ ತುಂಬಾ ಅಂದ್ರೆ ಹುಣಸೂರಲ್ಲಿ ಐತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹುಣಸೂರಲ್ಲಿ ಥೆರಪಿ ಸೆಂಟರ್ ಇದೆ, ಥೆರಪಿನೂ ಕೊಡ್ತಾರೆ. ನಮ್ಗೆ ಅಂತಂದ್ರೆ ಫೀಸ್ ಎಲ್ಲ ಕಟ್ಟಿ ಥೆರಪಿ ಕೊಡ್ಸೋಷ್ಟು ನಾವ್ ಅನುಕೂಲವಾಗಿಲ್ಲ. ಯಾಕೆಂದ್ರೆ ಅಲ್ಲಿ ಫೀಸ್ ಏನಿಲ್ಲ, ವ್ಯಾನ್ ಫ್ರೀ, ಸ್ಪೆಷಾಲಿಟಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನಾನು ಅಷ್ಟು ದೂರ ಹೋಗಿ ಥೆರಪಿ ಕೊಡಿಸ್ತಾ ಇದ್ದೀನಿ. ಎಲ್ರಿಗೂ ಹೇಳೋದೊಂದೇ, ಆಲ್ಮೋಸ್ಟ್ ಚೆನ್ನಾಗಿರೋ ಮಕ್ಳ ಜೊತೆ ಕಂಪೇರ್ ಅಂತೂ ಮಾಡ್ಲೇಬೇಡಿ ಮಕ್ಳುಗಳನ್ನ. ಯಾಕೆಂದ್ರೆ ಅಯ್ಯೋ ನೀನ್ ಅವನ ಜೊತೆ ಹುಟ್ಟಿದ್ದು, ನೀನ್ ಇನ್ನೂ ನಡೆದಿಲ್ಲ, ಮಾತಾಡ್ತಾ ಇಲ್ಲ, ನೋಡ ಅವ್ನ ಎಷ್ಟ್ ಚೆನ್ನಾಗ್ ನಡೀತಾ ಇದ್ದಾನೆ, ಅಷ್ಟ್ ಚೆನ್ನಾಗ್ ಮಾತಾಡ್ತಾ ಇದ್ದಾನೆ, ಯಾಕ್ ನೀನ್ ಹಿಂಗೆ ಅಂತ ಪದೇ ಪದೇ ಹಂಗಿಸ್ಲೇಬೇಡಿ. ಯಾಕೆಂದ್ರೆ ಅವ್ರ ಮನ್ಸಲ್ಲಿ ಒಂಥರ ಗಿಲ್ಟ್ ತರ ಉಳ್ಕೊಬಿಡುತ್ತೆ, ನನ್ನಿಂದ ಏನೂ ಆಗಲ್ಲ, ನಮ್ಮಮ್ಮನೇ ಹೇಳಿದ್ಮೇಲೆ ನಂಗೆ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ಅವ್ರ ಮನ್ಸಲ್ಲಿ ಉಳ್ಕೊಬಿಡುತ್ತೆ. ಯಾಕೆಂದ್ರೆ ಅವ್ರಿಗೇನು ಗೊತ್ತಾಗಲ್ಲ ಅಂತಲ್ಲ, ಎಲ್ಲಾ ಗೊತ್ತಾಗುತ್ತೆ, ಆದ್ರೆ ಅದನ್ನ ನಮಗ್ ಗೊತ್ತಾಗಲ್ಲ ಅಷ್ಟೇ. ಯಾಕೆಂದ್ರೆ ಅಕ್ಕಪಕ್ಕವ್ರ ಅನ್ನಿಸ್ತಾ ನನ್ಗೂ ಎಷ್ಟೋ ಸಲ ಅನುಭವನೂ ಆಗೈತೆ, ಅನುಭವಿಸಿದೀನಿ. ಅಕ್ಕಪಕ್ಕದವ್ರು ಸ್ವಂತವರಿಂದಾನೆ ಅವ್ರ ಮಕ್ಳನ್ನೇ ಒಂಥರ ನೋಡೋದು, ನಮ್ಮ ಮಕ್ಳನ್ನೇ ಒಂಥರ ನೋಡೋದು, ಆ ತರ ಗಿಲ್ಟೆಲ್ಲ ಅನುಭವಿಸಿದೀನಿ. ಅದೆಲ್ಲ ಸರ್ವೇ ಸಾಮಾನ್ಯ ಅಂತ ಅನ್ಕೊಂಡ್ಬಿಟ್ಟಿದೀನಿ ನಾನು 8 ವರ್ಷದಿಂದಲೂ. ದಯವಿಟ್ಟು ಪೋಷಕರಲ್ಲಿ ಒಂದು ವಿನಂತಿ, ದಯವಿಟ್ಟು ಆದಷ್ಟು ಉಪಯೋಗಿಸ್ಕೊಳ್ಳಿ. ಮತ್ತೆ ನಮ್ಗೆ ಯಾಕ ಈ ತರ ಆಯ್ತು ಅಂತ ಅನ್ಕೋಬೇಡಿ. ಹೇಗೆಂದ್ರೆ ತುಂಬಾ ತಾಳ್ಮೆ ಇರೋರ್ಗೆ ಅಂತೆ ಇಂಥ ಮಕ್ಳುಗಳನ್ನ ಕೊಡೋದು ಭಗವಂತ. ಹೇಗೆಂದ್ರೆ ಅವ್ರ ಕೈಲಿ ಸಾಧ್ಯ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ದೇವರ ಮಕ್ಕಳುಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ಏನು ಮಾಡಕ್ಕಾಗಲ್ಲ, ಆಗೋಗಿರೋದನ್ನ ಸ್ವೀಕರಿಸ್ಬೇಕಷ್ಟೇ. ಮತ್ತೆ ಅಂಕಲ್ ಏನು ಆಗಲ್ಲ ಅಂತ ಅನ್ಬಿಟ್ಟು ದಯವಿಟ್ಟು ನೀವೇ ಥಿಂಕ್ ಮಾಡ್ಬೇಡಿ. ಅಂಕಲ್ ಏನೋ ಆಗುತ್ತೆ, ನೀನ್ ಮಾಡೇ ಮಾಡು ಅಂತ ಪ್ರೋತ್ಸಾಹ ನೀಡಿ ಅವ್ರಿಗೆ, ಅವ್ರುಗಳಿಗೆ, ಮಕ್ಳುಗಳಿಗೆ. ಮತ್ತೆ ಯಾರು ಮನೇಲಿ ಕೂರ್ಸ್ಕೊಳಕ್ಕೆ ದಯವಿಟ್ಟು ಇಷ್ಟಪಡ್ಬೇಡಿ. ಆದಷ್ಟು ಥೆರಪಿ ಸೆಂಟರ್ ಇದೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದೆ. ಅದ್ರಲ್ಲಿ ಮಾಡೋಂತ ಎಲ್ಲ ಸ್ಟಾಫ್ಸ್ಗಳಿಗೂ ನಮಸ್ಕಾರಗಳು. ಯಾಕೆಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದೆ. ಇಷ್ಟು ಹತ್ರದಲ್ಲಿ ಯಾರು ಮಾಡಲ್ಲ. ಸರ್ ಹೇಳ್ದಂಗೆ ಜಿಲ್ಲೆಯಲ್ಲೇ ಮಾತ್ರ ಇರೋದು, ಮೈಸೂರು ಆಯುಷಲ್ಲಿ ಮಾತ್ರ ಇರೋದು. ಇಲ್ಲಿ ಅಂದ್ರೆ Saragur ಲ್ಲಿ ಪ್ರತಿಯೊಂದು ಸಿಗ್ತಾ ಇದೆ ಅಂತಾನೆ ನೀವು ಯೂಸ್ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕುಸುಮ ಅಂತ. ನಮ್ಮ ಪಾಪುಗೆ ಈಗ ಒಂದು 10 ತಿಂಗಳಿಂದ ಥೆರಪಿ ಕೊಡಿಸ್ತಾ ಇದ್ದೀನಿ. ನನ್ನ ಮಗ ಅಂದ್ರೆ ನನ್ನ ಪ್ರೆಗ್ನೆನ್ಸಿಲೇ ಗೊತ್ತಾಗಿಲ್ಲ, ಎಲ್ಲ ಹೇಳ್ತಾರೆ ಪ್ರೆಗ್ನೆನ್ಸಿಲೇ ಹಿಂಗಾಗಿತ್ತು ಅಂತ. ಆದ್ರೆ ನಾರ್ಮಲ್ ಆಗಿದೆ, ಏನು ತೊಂದರೆ ಇಲ್ಲ ಅಂತ ಎಲ್ಲ ಸ್ಕ್ಯಾನಿಂಗಲ್ಲೂ ಹೇಳ್ತಿದ್ರು. ಸರಿ, ಮಗು ಹುಟ್ಟಲ್ಲ, ಮಗು ಹುಟ್ಟಿದ್ಮೇಲಾದ್ರೂ ಎಲ್ಲ ತೋರ್ಸೋಣ ಅಂತ ಅಂದ್ಬಿಟ್ಟು ಎಲ್ಲ ಕಡೆ ಸ್ಕ್ಯಾನಿಂಗ್ ಮಾಡಿಸಿದ್ವಿ, ಎಕ್ಸ್ರೇ ಮಾಡಿಸಿದ್ವಿ, ಎಲ್ಲ ರೀತಿ ಟೆಸ್ಟ್ ಮಾಡಿಸಿದ್ವಿ ಮಗುಗೆ. ಆದ್ರೆ ಎಲ್ಲದರಲ್ಲೂ ಇಲ್ಲ, ನಾರ್ಮಲ್ ಇದೆ ನಾರ್ಮಲ್ ಇದೆ ಅಂತಾನೆ ಹೇಳ್ತಿದ್ರು. ಅವ್ನಿಗೆ ಆಕ್ಚುಲಿ ಬಂದ್ಬಿಟ್ಟು ಬೆನ್ನಲ್ಲಿ ಮೂಳೆನೇ ಸರಿ ಇರ್ಲಿಲ್ಲ ಅವ್ನಿಗೆ, ಅಂದ್ರೆ ಒಳಗಡೆ ಇತ್ತು. ಅದನ್ನ ಯಾರು ಹೇಳಿಲ್ಲ ನಮ್ಗೆ. ಅಂದ್ರೆ ನೋಡ್ತಿದ್ರು, ಒಬ್ರು ಮಾತ್ರ ನೋಡ್ಬಿಟ್ಟು ಮೂಳೆ ಏನೋ ಆಗಿದೆ ಅಂತಂದ್ರು, ಬಟ್ ಹೇಳಿರ್ಲಿಲ್ಲ. ಒಂದ್ ಹಾಸ್ಪಿಟಲ್ ಹೇಳಿದ್ರು ಮಗುಗೆ ಥೆರಪಿ ಮಾಡಿಸಿ ಸರಿ ಹೋಗುತ್ತೆ ಅಂತ. ಬಟ್ ನಾವೇ ಅವಾಗ ಒಂದು ಮಗುಗೆ 6 ತಿಂಗಳೇನೋ ಇತ್ತು ಆಗ, ಇಲ್ಲ ಬಿಡು ಏನು ಮಗುಗೆಲ್ಲ ಥೆರಪಿ ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಬಿಟ್ವಿ. ಆವಾಗ ನಮ್ಮ ಅತ್ತೆನೆ ಇಲ್ಲ ಮಗುಗೆ ಎಲ್ಲಾ ಮಕ್ಳು ದಬಾಕೊಳ್ತಾರೆ, ಇಷ್ಟೊಂದು ಹಾಕಿ ಕತ್ ನಿಲ್ಬೇಕಿತ್ತು, ನಮ್ಮ ಮಗುಗೆ ಏನೂ ಆಗಿಲ್ವಲ್ಲ ಅಂತ ಒಂದ್ 3-4 ಸುಮಾರು ಹಾಸ್ಪಿಟಲ್ ತಿರುಗಿದ್ದಾರೆ. ಇಲ್ಲ ಅಂತ ಅಲ್ಲ, ಒಂದು 4-5 ಬೆಂಗಳೂರವರೆಗೂ ಹೋಗ್ಬಿಟ್ಟು ಬಂದಿದೀವಿ ನಾವು. ಅವರು ಅಷ್ಟು ತಿರ್ಗಾಡಿಲ್ಲ ಅಂದಿದ್ರೆ ನಮಗ್ ಗೊತ್ತೇ ಆಗ್ತಿರ್ಲಿಲ್ಲ ಮಗುಗೆ ಈ ತರ ಆಗಿದೆ ಅಂತ. ಆಮೇಲೆ ಲಾಸ್ಟ್ ಅಲ್ಲಿ ವಿವೇಕಾನಂದದಲ್ಲೇ ಒಬ್ರು ಪೇರೆಂಟ್ಸ್ ಬಂದು ಥೆರಪಿ ಮಾಡಿಸ್ಕೊಂಡು ಹೋಗ್ತಿದ್ರು ಒಂದ್ ಪಾಪುಗೆ. ಅವ್ರ ಮಗು ಇವಾಗ ಚೆನ್ನಾಗಿದೆ, ಓಡಾಡ್ತಾ ಇದೆ. ಅವ್ರು ಬಂದು ಹೇಳಿದ್ರು, ಇಲ್ಲ ಈಗ ಚೆನ್ನಾಗ್ ಆಡ್ತಾರೆ ಮಗು, ನನ್ ಮಗುನು ಅಲ್ಲೇ ರೆಡಿ ಆಗಿತ್ತು, ನನ್ ಮಗ ಅಲ್ಲೇ ನಡೆಯೋದಾಗಿತ್ತು ಅಂತ ಅಂದ್ಬಿಟ್ಟು ಬಂದು ಹೇಳಿದ್ರು. ಇಲ್ಲ ಅದೆಲ್ಲ ಹೆಂಗಾಗುತ್ತೆ, ಅವ್ರ ಮಗುಗೆ ಅಂದ್ರೆ ಸ್ವಲ್ಪ ಬುದ್ಧಿಮಂತತೆ ಇತ್ತು, ಮಾತ್ ಬರಲ್ಲ, ನನ್ ಮಗಂಗೆ ಅದೆಲ್ಲ ಚೆನ್ನಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ವಿ. ಆಮೇಲೆ ವಿವೇಕಾನಂದ ಇಂದಾನೆ ಒಬ್ರು ಬಂದಿದ್ರು, ಭೂಮಿಕಾ ಅಂತ ಅವ್ರ ಹೆಸರು. ಅವರು ಇಲ್ಲ ನೀವ್ ಅನ್ಕೊಂಡಾಗಿಲ್ಲ, ನಿಮ್ ಮಕ್ಳಿಗೆ ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿಸ್ತಾರೆ, ಮತ್ತೆಲ್ಲ ರೀತಿ ಅನುಕೂಲನೂ ಇದೆ ಇಲ್ಲಿ, ಅವರು ಮೇಡಮ್ ತುಂಬಾ ಒಳ್ಳೆಯವರು, ಅಲ್ಲಿ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು. ಸರಿ ಒಂದ್ಸತಿ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಅತ್ತೆ ಮಾವ ಬಂದು ಇಲ್ಲೆಲ್ಲ ನೋಡ್ಕೊಂಡು ಮಗುಗೆ ಎಕ್ಸರ್ಸೈಸ್ ಎಲ್ಲ ಮಾಡಿಸಿ ಕರ್ಕೊಂಡು ಹೋದ್ರು. ಆಗ ಇಲ್ಲ ಇದು ಚೆನ್ನಾಗಿದೆ ಅಂತ ಬಂದ್ಬಿಟ್ಟು ನಮಗೂ ಹೇಳಿದ್ರು. ಸರಿ ಹೋಗೋಣ ಅಲ್ಲಿ ಒಂದ್ಸತಿ ಟ್ರೈ ಮಾಡೋಣ, ಇಷ್ಟೆಲ್ಲ ಸುತ್ತಾಡಿದೀವಿ ಅಲ್ಲಿ ಹೋದ್ರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲ ನಮ್ಮ ಮಗುಗೇನೋ ಪ್ರಾಬ್ಲಮ್ ಇದೆ, ಅವ್ನಿಗೆ ಸ್ವಲ್ಪ ನರ ವೀಕ್ ಇದೆ, ಟೈಟ್ನೆಸ್ ಇದೆ ಅವ್ನ ನರ. ನನ್ ಮಗನ್ಗೆ ಈ ತರ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ ಮೊದ್ಲು ಇಲ್ಲೇನೆ ಎಲ್ಲಾ ಕಡೆ ನಾರ್ಮಲ್ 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 ಅಂತ ಹೇಳಿದ್ರು. ಇಲ್ಲ, ಮಗು ಥೆರಪಿ ಕೊಡಿಸ್ಬೇಕು, ಇದ್ರಿಂದಾನೇ ಮಗು ಗುಣ ಆಗೋದು ಅಂತ ಹೇಳಿದ್ದು ನಮ್ಮ ವಿವೇಕಾನಂದನಲ್ಲೇ. ಆವಾಗಿಂದ ನಾವು ಇವಾಗ 10 ತಿಂಗಳಾಯ್ತು ನಾವು ಬರಕ್ ಸ್ಟಾರ್ಟ್ ಮಾಡಿ. 10 ತಿಂಗಳಿಂದ ನನ್ನ ಮಗ ಬರೀ ದಬಾಕೊಂತಿದ್ದ, ಮುಂದಕ್ಕೆ ಹೋಗ್ತಿರ್ಲಿಲ್ಲ. ಈಗ ನನ್ನ ಮಗ ದಬಾಕೊಂತಾನೆ. ಮೊನ್ನೆ ಒಂದು ತಿಂಗಳಲ್ಲಿ ವಸ್ತು ದಾಟ ಎಷ್ಟು ಖುಷಿ ಆಯ್ತು ಅಂದ್ರೆ, ಮಕ್ಳು 6 ತಿಂಗಳಲ್ಲಿ ವಸ್ತು ದಾಟಾಗ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಅಷ್ಟು ಖುಷಿ ಆಯ್ತು ನಂಗೆ ತಾಯಿಯಾಗಿ. ನನ್ ಮಗ ಇವಾಗ ಅಪ್ಪೆ ಕಾಲ ನಿಂತ್ಕೊಂತ ಇದ್ದಾನೆ. ಕೂರ್ಸಿದ್ರೆ ಕೂತ್ಕೊಂತಾನೆ, ಆರಾಮಾಗಿ ಕೂತ್ಕೊಂತಾನೆ. ಈಗ ಮೇಡಮ್ ಅಂತೂ ತುಂಬಾ ತುಂಬಾ thanks ಹೇಳ್ಬೇಕು. ಒಂದ್ ತಾಯಿಯಾಗಿ ನಾನೆಷ್ಟು ಅವನ ಬಗ್ಗೆ ಆಸೆ ಪಡ್ತೀನೋ, ನನ್ನ ಅತ್ತೆ ಮಾವ ಯಾವ ತಂದೆ ತಾಯಿ ಕೂಡ ಅಷ್ಟು ಮಾಡಲ್ಲ. ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂದ್ರೆ, ನಾನ್ ಬೆಳಗ್ಗೆ 7:30ಗೆ ಬಸ್ ಹತ್ತಿದ್ರೆ ಇಲ್ಲಿಗೆ ಬರಕ್ 9 ಗಂಟೆ ಆಗುತ್ತೆ. ತಿಂಡಿ ಮಾಡ್ಕೊಡೋದು, ಮಗುಗೆ ಏನ್ ಬೇಕು ಅದನ್ನು ರೆಡಿ ಮಾಡ್ಕೊಡೋದು, ಮಗುನ್ ಕೂಡ ರೆಡಿ ಮಾಡ್ಕೊಡೋದು, ಎಲ್ಲಾ ತರದ ಸೌಲಭ್ಯನೂ ಮಾಡ್ಕೊಡ್ತಾರೆ. ಇಲ್ಲ ನೀನ್ ಹೋಗ್ಬೇಕು, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಮಗು ಚೆನ್ನಾಗಾಗ್ಬೇಕು ಮೊದ್ಲು ಅಂತ ಅತ್ತೆ ಮಾವನು ಎಷ್ಟು ಮಕ್ಳಿಗಿಂತ ಚೆನ್ನಾಗಿ ನೋಡ್ಕೊಂತಾ ಇದಾರೆ. ನನ್ನ ಮಗಳ ತರ ನೋಡ್ಕೊಂತಾ ಇದಾರೆ. ಅವ್ರಿಗೆ ಮೊದ್ಲು ಮಗ ಚೆನ್ನಾಗಾಗ್ಬಿಡ್ಬೇಕು, ಅವ್ನ್ ಏನಾದ್ರೂ ಪರವಾಗಿಲ್ಲ, ಮಗ ಚೆನ್ನಾಗಾಗ್ಬೇಕು, ನಮ್ಗೆ ಏನಾದ್ರೂ ಪರವಾಗಿಲ್ಲ, ಅವ್ನ್ ರೆಡಿ ಆಗ್ಬೇಕು, ನಾಳೆ ಜನ ಮುಂದೆ ನನ್ಗೆ ಎಲ್ಲಾ ಮಕ್ಳ ತರ ನಿಲ್ಲಿಸ್ಬೇಕು ಅಂತ ಹಠ ಬಂದ್ಬಿಟ್ಟು ಅವನನ್ನ ಚೆನ್ನಾಗ್ ನೋಡ್ಕೊಬೇಕು ಅಂತ ಅತ್ತೆ ಮಾವ, ನನ್ ಗಂಡ, ಇಲ್ಲ ಏನಾದ್ರೂ ಪರವಾಗಿಲ್ಲ ಹೋಗೋಣ, ಅವ್ನ್ ಸರಿ ಮಾಡೋಣ, ನನ್ ಕೈಲಾಗಿಲ್ವಾ ಸರಿ ನಾನೇ ಕರ್ಕೊಂಡ್ ಹೋಗ್ತೀನಿ ಅಂತಾರೆ. ನಿನ್ ಕೈಲಿ ಆಗಿಲ್ಲ ಅಂದ್ರೆ ಬಿಡು, ನಾನ್ ಕರ್ಕೊಂಡ್ ಹೋಗ್ತೀನಿ, ಒಟ್ಟನ್ ಮಗು ಚೆನ್ನಾಗಾಗ್ಬೇಕು. ಏನೇ ಇದ್ರು ನಮ್ಮ ಅತ್ತೆ ಏನು ಅಷ್ಟು ಚೆನ್ನಾಗ್ ನೋಡ್ಕೊಂತ ಇದಾರೆ ಅಂತಂದ್ರೆ, ಇವಾಗ ನಾನ್ ಬರ್ತೀನಲ್ಲ ಇಲ್ಲಿಗೆ, ಅಯ್ಯೋ ನಮ್ಮ ಅತ್ತೆ ನನ್ ಮಗುನ್ ನೋಡಿದ್ರೆ ಒಂಥರ ಮಾಡ್ತಾರೆ, ನನ್ ಗಂಡ ಮಗುನ ಹತ್ರ ಬರೋದೇ ಇಲ್ಲ, ಮಗುನ ದೂರ ತಳ್ತಾರೆ ಅಂತ. ಆದ್ರೆ ನನ್ ಮಗುನ್ ಪ್ರೀತಿ ಮಾಡೋಷ್ಟು ನಮ್ ಫ್ಯಾಮಿಲಿ ಯಾರು ಮಾಡಲ್ಲ ಅನ್ಬೋದು ನಾವು. ಈ ತರ ಮಕ್ಳು ಅಂದ್ರೆ ಏನೋ ಒಂಥರ ಅಸಡ್ಡೆಯಾಗಿ ನೋಡ್ತಾರೆ, ಆ ತರ ನೋಡ್ಲೇಬೇಡಿ ಮಕ್ಳನ್ನ. ಯಾಕಂದ್ರೆ ಅವ್ರು ನಮ್ಗೊಂದ್ ಸಿಕ್ಕಿರೋವರ, ಅವನಿಗಿರೋ ಬುದ್ಧಿ ಯಾರಿಗೂ ಇಲ್ಲ. ಮೊನ್ನೆ ಮೇಡಮ್ ಬಂದ್ ಹೇಳಿದ್ರು, 3 ವರ್ಷಕ್ಕಿರೋ ಬುದ್ಧಿ ನಿಮ್ ಮಗನ್ಗೆ ಇವಾಗ್ಲೇ ಇದೆ ಅಂತ ಅಂದ್ಬಿಟ್ಟು. ಅವ್ನಿಗೆ ಇವಾಗ 2 ವರ್ಷ ಮಾತಾಡ್ತಾನೆ, ಎಲ್ಲಾ ತರ ನೀನ್ ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾನೆ. 2 ವರ್ಷದ ಬುದ್ಧಿ 3 ವರ್ಷದ ಬುದ್ಧಿ ಇವಾಗ್ಲೇ ಬಂದಿದೆ ಅವನಿಗೆ. ಅಷ್ಟ್ ಚೆನ್ನಾಗ್ ಮಾತಾಡ್ತಾನೆ. ಅತ್ತೆ ಮಾವ ಇವಾಗ ನಾನು ಎಲ್ಲ ಖುಷಿಯಾಗಿದ್ದೀವಿ. ಮೊದ್ಲಂತೂ ಬರೀ ಅಳೋದು, ಬರೀ ದಿನ ಬೆಳಗಾದ್ರೆ ಮಗುನ್ ನೋಡೋದು ಅಳೋದು, ಮಗುನ್ ನೋಡೋದು ಅಳೋದು ಇದೇ ಆಗ್ತಿತ್ತು. ನಮ್ಮಷ್ಟು ಖುಷಿಯಾಗಿ ಇವಾಗ ಯಾರು ಇಲ್ಲ ಅನ್ಬೋದು ಅಷ್ಟು ಚೆನ್ನಾಗಿ. ಇವಾಗ ಮತ್ತೆ ನಮ್ಗೆ ಸಿಕ್ಕಿರೋ ಮೇಡಮ್ ಕೂಡ ಅಷ್ಟೇ, ಪೂರ್ಣಿಮಾ ಮೇಡಮ್ ಅಂತ, ಅವರು ಇಲ್ಲಿ ಬಂದು ಅಲ್ಲ ಮೇಡಮ್ ಈ ತರ ಇದೆ ಮಗುನ ಅಂತ ಅವ್ರು ಬೇರೆ ಮಕ್ಳನ್ನೆಲ್ಲ ತೋರಿಸ್ತಾ ಇದ್ರು. ನೋಡು ಈ ಮಗು ಹಿಂಗಿದೆ, ಈ ಮಗು ಹಿಂಗಿದೆ, ಇವ್ರಿಗಿಂತ ಕಡೆಯಾಗಿದೆ ನಿನ್ ಮಗು, ನಿನ್ ಮಗ ಚೆನ್ನಾಗ್ ಆಗ್ತಾನೆ ಏನಿಲ್ಲ ಅಂತ ಎಲ್ಲ ಧೈರ್ಯ ತುಂಬಿ. ಇವಾಗ ನಾನು ಅಳಲ್ಲ. ಮೊದ್ಲು ಅತ್ತೆ ಮಾವಂಗೆಲ್ಲ ಏ ಅವ್ನ್ಗೆ ಏನಾಗಲ್ಲ ಚೆನ್ನಾಗಿದ್ದಾನೆ ಅನ್ಬಿಟ್ಟು ಬಂದ್ಬಿಡ್ತಾ ಇದ್ದೆ. ರಾತ್ರಿ ಎಲ್ಲ ಬರೀ ಅಳೋದು. ನನ್ ಗಂಡಂಗೆ ಅಳಕ್ಕೆ ಅವ್ರಿಗೆ ಆಗಲ್ಲ, ನಮಗ್ ಸಪೋರ್ಟ್ ಮಾಡ್ಬೇಕು ಅವರು. ಅಳ್ತಿರ್ಲಿಲ್ಲ. ಬೇರೆ ಮಕ್ಳು ನೋಡೋರು, ನನ್ ಫ್ರೆಂಡ್ ಮಗ ಹೆಂಗಿದ್ದಾನೆ ಅನ್ನೋರು, ಬಂದ್ಬಿಟ್ಟು ಇವ್ರು ನೋಡೋರು, ಬೇಜಾರ್ ಮಾಡ್ಕೊಳೋರು. ಗಮನಿಸ್ತಾ ಇದ್ರೆ ನನ್ಗೆ ಬೇಜಾರಾಗ್ತಿತ್ತು, ಛೇ ಹಿಂಗಾಗೋಯ್ತು ಮಗು ಹಿಂಗಾಯ್ತಲ್ಲ ಅಂತ. ಇವಾಗ ಇಲ್ಲ, ನನ್ ಮಗ ಚೆನ್ನಾಗ್ ಆಗ್ತಾನೆ, ಯಾವತ್ತೂ ನನ್ ಮಗ ನಡ್ದೇ ನಡೀತಾನೆ ಅನ್ನೋದು ಭರವಸೆ ಬಂದಿದೆ.
ನಾನು ಕೂಡ ಈ ಸೆರೆಬ್ರಲ್ ಪಾಲ್ಸಿ ಅನ್ನೋದು ಹೊಸ ವಿಷಯ ನನ್ಗೆ. 2 ವರ್ಷದಿಂದ ಅಷ್ಟೇ ನನ್ಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು. ನಾನು 4 ಅಕ್ಷರ ಕಲ್ತಿದ್ದು, ಅದ್ರ ಬಗ್ಗೆ ನಾನು ತಿಳ್ಕೊಂಡೇ ಇರ್ಲಿಲ್ಲ. ಯಾವಾಗ ನಮ್ಮ ಮಗುನ ಇಲ್ಲಿಗೆ ಎಕ್ಸರ್ಸೈಸ್ ಕರ್ಕೊಂಡ್ ಬರಕ್ ಶುರು ಆದ್ನೋ ಆಗಷ್ಟೇ ನನ್ಗೆ ಅನುಭವ ಬಂದಿದ್ದು. ನನ್ ಮಗನ 6 ತಿಂಗಳು ಹುಟ್ಟಿದ್ದು. ನನ್ ಮಗ 6 ತಿಂಗಳು ಹುಟ್ಟಿ ಇವಾಗ ಒಂದ್ 6 ವರ್ಷ. 6 ವರ್ಷದಲ್ಲಿ ಈಗ ಈ ಫುಲ್ ಗ್ರೌಂಡ್ ಎಲ್ಲ ಓಡಾಡ್ತಾನೆ, ನೋಡಕ್ಕೆ ನಂಗೆ ತುಂಬಾ ಖುಷಿ. ಈಗ 2-3 ತಿಂಗಳಿಂದ ಅಷ್ಟೇ ಅವ್ನು ನಡೆಯಕ್ ಪ್ರಯತ್ನ ಪಡ್ತಿರೋದು. ನಮ್ ಮಕ್ಕಳನ್ನ ಸದೃಢವನ್ನಾಗಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಗಳನ್ನು ಕೂಡ ಸ್ಟ್ರಾಂಗ್ ಮಾಡ್ಬೇಕು ಅನ್ನೋದೇ ಕಾನ್ಸೆಪ್ಟ್ ನಮ್ ಸಂಸ್ಥೆದು. ಅದನ್ನ ಹೇಳ್ಕೊಂಡ್ರೆ ನಂಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. ಇವತ್ತು ನಾವು ನಮ್ಗೆ ನಾವು ಹೊಸ ಪರಿಚಯ. ಇವತ್ತು ನಾನು ಹಿಂಗ್ ಮಾತಾಡ್ತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ಇವತ್ತು ನಾನು ಸ್ಟೇಜ್ ಮೇಲೆ ನಿಂತು ಮಾತಾಡ್ತೀನಿ ಅಂದ್ರೆ ಇವತ್ತು ನಂಗೆ ನಿಜವಾಗ್ಲೂ ಖುಷಿಯಾದ ದಿನ. ಇದಕ್ಕೆಲ್ಲ ಸಂಸ್ಥೆನೇ ಮೂಲ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಈ CP day ಅಂತ ಈ ಸೆರೆಬ್ರಲ್ ಪಾಲ್ಸಿ ಅನ್ನೋದು ಏನಿದೆ, 4 ಅಕ್ಷರ ಗೊತ್ತಿರೋರಿಗೆ ಗೊತ್ತಿರಲ್ಲ, ಈಗ ಗೊತ್ತಿಲ್ಲದೆ ಇರೋರು ಎಷ್ಟೋ ಜನ ಇದ್ದಾರೆ. ನಾವು ಕೂಡ ಇದನ್ನ ಸ್ಪ್ರೆಡ್ ಮಾಡ್ಬೇಕು, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋದು ಈಗ ನನ್ಗೆ ಅನಿಸ್ತಿರೋದು. ಈಗ ಸಂಸ್ಥೆಯಿಂದ ಒಂದು ಕ್ಯಾಂಪ್ ಆಗಿರ್ಬೋದು, ಏನೇ ಆಗಿರ್ಬೋದು, ನಮ್ಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ಆ ಸಪೋರ್ಟ್ ಮಾಡೋದನ್ನ ನಾವು ಕರೆಕ್ಟ್ ಆಗಿ ಬಳಸ್ಕೊಂಡು ಅದ್ರಲ್ಲಿ ಏನಾದ್ರು ಒಂದ್ ಮಾಡ್ಬೇಕು. ನಮ್ಮ ಮಕ್ಕಳನ್ನ ಒಂದು ನಾವು ಪೂರ್ತಿ ಗುಣ ಮಾಡಕ್ ಆಗದೇ ಇದ್ರು ಪರವಾಗಿಲ್ಲ, ಅದ್ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನ ಪಡೋಣ ಅಂತ ನಾನು ಎಲ್ಲರನ್ನೂ ಕೇಳಕ್ ಇಷ್ಟಪಡ್ತೀನಿ. ಜೊತೆಗೆ ನನ್ ಮಗಳನ್ನ ಯಾವಾಗ್ಲೂ ಹೇಳ್ತಿದ್ದೆ, ನೀನ್ ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತೀನಿ, ನೀನ್ ಹಿಂಗ್ ನಡೀತೀಯ ಹಂಗ್ ನಡೀತೀಯ, ನನ್ಗೆ ಹಿಂಸೆ ಆಯ್ತದ ಕಣಪ್ಪ ಅಂತೆಲ್ಲ ಹೇಳ್ತಿದ್ದೆ. ಅವ್ನಿಗೆ 2 ತಿಂಗಳಲ್ಲಿ ನಡೆಯಕ್ ಶುರು ಮಾಡಿದಾಗ ಅವನ ಹತ್ರ ಮಂಡಿ ಊರಿ ಕ್ಷಮೆ ಕೇಳಿದೀನಿ ನಾನು ನನ್ ಮಗನ ಹತ್ರ. ಇಷ್ಟೆಲ್ಲ ನಾವು ಮುಂದಕ್ಕೆ ಬರೋದಕ್ಕೆ ನಮ್ಮ ಮನೆಯವರು ಕೂಡ ಕಾರಣನೇ. ನಮ್ಗೆ ಸಪೋರ್ಟ್ ಮಾಡ್ತಿರೋದು ಅವ್ರು. ನಾವ್ ಒಬ್ರೇ ಏನು ಮಾಡಕ್ ಆಗಲ್ಲ. ಒಂದ್ ಮಗು ಚೇಂಜ್ ಆಗ್ಬೇಕು ಅಂದ್ರೆ ಮನೇಲಿ ಎಷ್ಟು ಜನ ಇರ್ತೀವಿ ಅಷ್ಟು ಜನನು ಇಂಪಾರ್ಟೆಂಟ್ ಆಗೇ ಆಗ್ತೀವಿ. ನನ್ಗೆ 9 ವರ್ಷದ ಮಗಳಿದ್ದಾಳೆ. ನನ್ ಮಗಳು ಕೂಡ ಇವತ್, ನನ್ ಮಗ ಇವತ್ ನಡೀತಿದ್ದಾನೆ ಅಂದ್ರೆ ನನ್ ಮಗಳು ಕಾರಣನೇ. ನನ್ನ 9 ವರ್ಷದ ಮಗಳು ಕೂಡ ನನ್ ಮಗ ನಡೆಯಕ್ಕೆ ಕಾರಣ. ನನ್ ಮಗನ ಅಷ್ಟು ಸಪೋರ್ಟ್ ಮಾಡ್ತಿದ್ಲು. ನಾನು ಅನ್ಕೋತೀನಿ ನಮ್ಮ ಅಪ್ಪ ಅಮ್ಮನ ನೋವು ಮಕ್ಳಿಗೆ ಅಷ್ಟು ಗೊತ್ತಾಗಲ್ಲ, ಅವರು ಚಿಕ್ಕವರು ಹಂಗೆ ಹಿಂಗೆ ಅಂತ. ಅವನೇ ಚಾಲೆಂಜ್ ಮಾಡ್ಕೋತಿದ್ದ, ಮಮ್ಮಿ ನಾನ್ ನಡಿತೀನಿ, ನೀನ್ ಅಳ್ಬೇಡ, ನಾನ್ ನಡೆದೇ ನಡಿತೀನಿ ಕಣ್ ಮಮ್ಮಿ, ನಾನ್ ನಡೀಲಿಲ್ಲ ಅಂದ್ರೆ ನನ್ನ ಹೆಸರು ಪರಿಮಿತಿ ಅಲ್ಲ ಅಂತ ಚಾಲೆಂಜ್ ಮಾಡ್ತಿದ್ದ. ಈಗ ನಾನ್ ಅನ್ಕೋತಿದ್ದೆ ನನ್ ಮಕ್ಳಿಗೆ ನಾವು ಪಡ್ತಾ ಇರೋ ನೋವು ಅಷ್ಟು ಗೊತ್ತಾಗ್ತಿದೆ, ಅವ್ರಿಗೆ ಅಷ್ಟು ಗೊತ್ತಾಗ್ತಿದೆ ಅಂದ್ಮೇಲೆ ನಾವು ಅವ್ರನ್ನ ಸರಿ ಮಾಡಕ್ ಯಾಕೆ ಪ್ರಯತ್ನ ಪಡ್ಬಾರ್ದು? ನಮ್ ಮಕ್ಕಳಿಗೆ ವಿಶೇಷ ಚೇತನರು ಅಂತಿದೆ, ಹಂಗೆ ಅವರಲ್ಲಿ ಏನಾದ್ರು ವಿಶೇಷತೆ ಇದ್ದೇ ಇರುತ್ತೆ. ಹಂಗೇನೆ ವಿಶೇಷ ಮಕ್ಳು ತಾಯಿಯರು ಕೂಡ ವಿಶೇಷನೇ. ನಮಗ್ ನಾವ್ ಹೆಮ್ಮೆ ಪಡೋಣ ಫಸ್ಟ್. ನಾವ್ ಇವತ್ತು ಇಷ್ಟು ಧೈರ್ಯವಾಗಿ ಇಷ್ಟು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತೀವಿ ಅಂದ್ರೆ, ನಾವು ಇಷ್ಟೊಂದು ಸ್ಟ್ರಾಂಗ್ ಆಗಿದ್ದೀವಿ ಅಂದ್ರೆ ಇದಕ್ಕೆ ಕಾರಣ ರಮೇಶ್ ಸರ್ ಆಗಿರ್ಬೋದು, ಪೂರ್ಣಿಮಾ ಆಗಿರ್ಬೋದು, ಆಮೇಲೆ ನಮ್ಮ ಇಡೀ ವಿವೇಕಾನಂದ ಆಸ್ಪತ್ರೆಯ ಸೀತಾರಾಮ್ ಸರ್ ಆಗಿರ್ಬೋದು, ಕುಮಾರ್ ಸರ್ ಆಗಿರ್ಬೋದು, ಮತ್ತೆ ದೀಪಶ್ರೀ ಮೇಡಮ್ ಆಗಿರ್ಬೋದು, ಎಲ್ಲರೂ ಕಾರಣನೇ. ನಮ್ಗೆ ಯಾವಾಗ್ಲೂ ಅವ್ರೊಂದು ನಗುಮುಖದಿಂದನೇ ನಮ್ಗೆ ಪಾಸಿಟಿವ್ ಆಗಿ ನಮ್ಗೆ ಮುಂದೆ ಬರ್ಲಿಕ್ಕೆ ಅವರು ಹೇಳ್ತಾನೆ ಇರ್ತಾರೆ. ಏನೇ ಆದ್ರೂ ಅಷ್ಟೇ, ನಾವ್ ಎಷ್ಟೇ ನಮ್ಗೆ ಅಷ್ಟು ಚಿಂತೆ ಇದ್ರು ಆ ಒಂದು ಸ್ಮೈಲ್ ಇಂದ ನಮ್ಗೆ ಎಲ್ಲ ಪಾಸಿಟಿವ್ ವೈಬ್ಸ್ ನಮ್ಗೆ ಕೊಡ್ತಾ ಬಂದಿರೋದ್ರಿಂದ ನಮ್ ವಿವೇಕಾನಂದ ಸಂಸ್ಥೆಗೆ ನಾನು ತುಂಬಾ ಚಿರಋಣಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶ್ವ ಸೆರೆಬ್ರಲ್ ಪಾಲ್ಸಿ ದಿನ ಮತ್ತು ಪೋಷಕರ ಅನುಭವ ಕುರಿತು H D Kote ತಾಲೂಕಿನ ಪೋಷಕರ ಅನುಭವಗಳನ್ನ ಕೇಳ್ತಾ ಇದ್ರಿ. ಇಲ್ಲಿಗೆ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.